ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರನ ನೋಡ್ಕೊಂಬರೋಣ. ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಒಂದು ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಆ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಮಾರುಕಟ್ಟೆ ನಾನು ಆ ದರ ನೋಡ್ಕೊಂಬರೋಣ ಈರುಳ್ಳಿಗೆ ಸಂಬಂಧಪಟ್ಟಂತೆ. ಆ, ಬೆ ಮೊದಲಿಗೆ ನಾವು ಇವತ್ತಿನ ಒಂದು ಬೆಂಗಳೂರಿಂದ ಆರಂಭ ಮಾಡೋಣ ಸ್ನೇಹಿತರೆ. ಬೆಂಗಳೂರು ಮಾರ್ಕೆಟಲ್ಲಿ ನಾಲ್ಕುನೂರು ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ, ಆ, ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಆ, ಈರುಳ್ಳಿ ಬೆಲೆ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾಲ್ಕುನೂರು ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಇವತ್ತಿನ ಒಂದು ದರ ಕಂಡದಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಬಿಜಾಪುರ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಬಿಜಾಪುರ ಮಾರ್ಕೆಟಲ್ಲಿ ಏಳ್ನೂರು ರೂಪಾಯಿಂದ ಆರಂಭವಾದಂಥದ್ದು ಸಾವಿರ, ಸಾವಿರದ ಐದುನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಬಾದಾಮಿ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಬಾದಾಮಿಯಲ್ಲೂ ಕೂಡ ಇವತ್ತು ಏಳ್ನೂರು ರೂಪಾಯಿದಿಂದ ಹಿಡ್ಕೊಂಡು ಸಾವಿರ, ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಚಿಕ್ಕಬಳ್ಳಾಪುರ ನೋಡೋದಾದರೆ, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಸಾವಿರ ರೂಪಾಯಿಂದ ಆರಂಭವಾದಂಥ ಈರುಳ್ಳಿ ಬೆಲೆ ಹದಿನೈದು ನೂರು, ಹದಿನೈದು ನೂರರಿಂದ ಹದಿನೆಂಟುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮೈಸೂರು ನೋಡೋದ ಸ್ನೇಹಿತರೆ, ಮೈಸೂರಲ್ಲಿ ಕೂಡ ಇವತ್ತು ಸಾವಿರ ರೂಪಾಯಿಂದ ಹಿಡ್ಕೊಂಡು ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಚೆನ್ನಾಗಿರುವಂಥ ಗಡ್ಡೆ, ಡ್ರೈ ಗಡ್ಡೆ ಇದ್ದರೆ ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಬಾಗಲಕೋಟೆ ನೋಡೋದ ಸ್ನೇಹಿತರೆ, ಬಾಗಲಕೋಟೆಯಲ್ಲೂ ಕೂಡ ಇವತ್ತು ಸಾವಿರದ ಆರುನೂರು ರೂಪಾಯಿಂದ ಹಿಡ್ಕೊಂಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ರಾಯಚೂರು ನೋಡೋದಾದ್ರೆ ಸ್ನೇಹಿತರೆ, ರಾಯಚೂರಲ್ಲಿ ಸಾವಿರ ರೂಪಾಯಿಂದ ಹಿಡ್ಕೊಂಡು ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿವಮೊಗ್ಗ ನೋಡೋದಾದ್ರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಆರುನೂರು ರೂಪಾಯಿಂದ ಹಿಡ್ಕೊಂಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಬೆಳಗಾವಿ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಬೆಳಗಾವಿ ಮಾರ್ಕೆಟಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರ ರೂಪಾಯಿವರೆಗೆ ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ ಎರಡು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು.
ಇನ್ನು ದಾವಣಗೆರೆ ನೋಡೋದು ಸ್ನೇಹಿತರೆ, ದಾವಣಗೆರೆಯಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿಂದ ಹಿಡ್ಕೊಂಡು ಹದಿನೆಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಸಿರ್ಸಿ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಸಿರ್ಸಿಯಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೈದು ನೂರು, ಹದಿನೈದು ನೂರು, ಹದಿನೆಂಟುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಕೋಲಾರ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಕೋಲಾರದಲ್ಲಿ ಇವತ್ತು ಐದುನೂರು ರೂಪಾಯಿದಿಂದ ಆರಂಭವಾದಂಥ ಈರುಳ್ಳಿ ದರ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಕೊಪ್ಪಳದಲ್ಲಿ ಇವತ್ತು ಒಂದು ಮಾರ್ಕೆಟ್ ಆಗಿದೆ. ಕೊಪ್ಪಳದಲ್ಲಿ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಸಾವಿರ, ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಜಮಖಂಡಿಯಲ್ಲಿ ಇವತ್ತಿನ ಒಂದು ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಜಮಖಂಡಿಯಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ. ಹಾಗೆ ಮಂಗಳೂರು ಮಾರ್ಕೆಟ್ ನೋಡೋದಾದರೆ ಮಂಗಳೂರಲ್ಲಿ ಕೂಡ ಇವತ್ತು ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ಒಂದು ಮಾರ್ಕೆಟ್ ನೋಡೋದಾದರೆ ಉಡುಪಿಯಲ್ಲೂ ಕೂಡ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಉಡುಪಿಯಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಸಾವಿರದ ಒಂಬತ್ತು ನೂರು ರೂಪಾಯಿವರೆಗೆ ಅಲ್ಲಿಯೂ ಕೂಡ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹೊರ ರಾಜ್ಯ ನೋಡೋದಾದ್ರೆ ಸ್ನೇಹಿತರೆ, ಹೊರ ರಾಜ್ಯದಲ್ಲಿ ಕೂಡ ಮಹಾರಾಷ್ಟ್ರ ಕೊಲ್ಲಾಪುರದಲ್ಲಿ ನಾಲ್ಕುನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಹಾಗೆ ಸಾಂಗ್ಲಿ ಮಾರ್ಕೆಟ್ ನೋಡೋದಾದರೆ ಸಾಂಗ್ಲಿಯಲ್ಲೂ ಕೂಡ ಎಂಟುನೂರು ರೂಪಾಯಿದಿಂದ ಆರಂಭವಾದಂಥ ಈರುಳ್ಳಿ ದರ ಎರಡು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಸಾಂಗ್ಲಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ವಿಡಿಯೋ ಎಲ್ಲ ಯಾರೆಲ್ಲ ಒಂದು ಪೂರ್ತಿಯಾಗಿ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು. ಹಾಗೆ ವಿಡಿಯೋನ ಆದಷ್ಟು ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.